ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth Media. ನಾನೀಗ ನೋಡ್ತಾ ಇದ್ದೀನಿ, ಸಾಮಾನ್ಯವಾಗಿ ಮಕ್ಕಳಿಗೆ ತಾಯಂದಿರು ಸ್ಪೂನಲ್ಲೇ ಊಟ ಮಾಡಿಸ್ತಾರೆ. ತಾಯಿ ಕೈ ತುತ್ತು ರುಚಿ ಮಗುಗೆ ಹೇಗ್ ಗೊತ್ತಾಗುತ್ತೆ? ಸಾಮಾನ್ಯವಾಗಿ ಹೇಳ್ತಾರೆ ಕೈಗಳ ಬೆರಳುಗಳಿಂದನೇ ಊಟ ಮಾಡ್ಬೇಕು ಅಂತ. ಸ್ಪೂನ್ಗಳನ್ನ ಪಕ್ಕಕ್ಕಿಡಿ, ಕೈಯಿಂದ ಊಟ ಮಾಡಿ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಬಹಳಷ್ಟು ಜನ ಕೈಗಳಲ್ಲಿ ಊಟ ಮಾಡ್ಸೋಕ್ಕೂ ಇಷ್ಟಪಡಲ್ಲ, ಊಟ ಮಾಡೋಕ್ಕೂ ಇಷ್ಟಪಡಲ್ಲ. ಹಾಗಾದ್ರೆ ಬನ್ನಿ, ಕೈ ಬೆರಳಲ್ಲಿರುವಂತಹ ಶಕ್ತಿ ಏನು, ನಾವ್ಯಾಕೆ ಕೈಗಳಲ್ಲಿ ಊಟ ಮಾಡ್ಬೇಕು ಅನ್ನೋದನ್ನ ನಾನ್ ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೀವು ನೋಡ್ತಾ ಇರೋದು Adyanth Media, ನಾನು ಸೌಜನ್ಯ ರಜತ್. ನೀವು ಏನಾದ್ರೂ ಹೇಳಿ, ಅನ್ನವನ್ನ, ಅದರಲ್ಲೂ ಅನ್ನ ತಿಳಿ ಸಾರನ್ನ ತುಪ್ಪ ಹಾಕೊಂಡು ಕೈಗಳಲ್ಲಿ ಕಲಸ್ಕೊಂಡು ತಿಂತಾ ಇದ್ರೆ ಆ ರುಚಿನೇ ಬೇರೆ. ಆ ರುಚಿ ಸ್ಪೂನ್ ಅಲ್ಲಿ ತಿಂದ್ರೆ ಖಂಡಿತವಾಗ್ಲೂ ಸಿಗಲ್ಲ. ಹಾಗಾದ್ರೆ ಬನ್ನಿ, ಕೈಗಳಲ್ಲಿ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ ಈ ಒಂದು ವಿಷಯ ಗೊತ್ತೇ ಇರೋದಿಲ್ಲ. ಈ ರಿಪೋರ್ಟ್ ನಿಮಗಾಗಿ.
ಭಾರತದಲ್ಲಿ ಕೈಯಿಂದ ಊಟ ಮಾಡೋದು ಕೇವಲ ಅಭ್ಯಾಸ ಅಲ್ಲ, ಬದಲಿಗೆ ಶತಮಾನಗಳಷ್ಟು ಹಳೆಯ ಸಂಪ್ರದಾಯ ಮತ್ತು ಸಂಸ್ಕೃತಿಯ ಸಂಕೇತ. ಆದರೆ ಈಗಿನ ಕಾಲದಲ್ಲಿ ಕೈಯಿಂದ ಊಟ ಮಾಡುವ ಜನರು ಬಹಳ ಕಡಿಮೆ. ಅಂಥವರು ಮೊದಲು ಇದನ್ನ ನೋಡಿ. ನಿಮ್ಮ ಕೈಗಳಿಂದ ಊಟ ಮಾಡೋದ್ರಿಂದ ಸಿಗುವ ಪ್ರಯೋಜನಗಳನ್ನ ಇಲ್ಲಿ ತಿಳ್ಕೋಬಹುದು. ಕೈಗಳಿಂದ ಊಟ ಮಾಡೋದ್ರಿಂದ ಕೇವಲ ಆಹಾರವನ್ನ ಎಂಜಾಯ್ ಮಾಡ್ತಾ ಇಲ್ಲ, ಬದಲಿಗೆ ಅದು ನಮ್ಮ ಆರೋಗ್ಯ, ಸಂಸ್ಕೃತಿ ಮತ್ತು ಆಯುರ್ವೇದದೊಂದಿಗೆ ಸಂಬಂಧ ಹೊಂದಿದೆ. ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಕೈಗಳಿಂದ ಊಟವನ್ನ ಮಾಡುವ ಅಭ್ಯಾಸ ಉತ್ತಮ ಎಂದು ಹೇಳಲಾಗುತ್ತೆ. ನಮ್ಮ ಕೈಗಳಲ್ಲಿ ಐದು ಅಂಶಗಳನ್ನ ಒಳಗೊಂಡಿದೆ. ಅವು ಆಕಾಶ, ಗಾಳಿ, ಅಗ್ನಿ, ನೀರು ಮತ್ತು ಭೂಮಿ. ಕೈಗಳಿಂದ ತಿನ್ನುವ ಅಭ್ಯಾಸವನ್ನು ಆಯುರ್ವೇದದಲ್ಲಿ ಸಹ ಪ್ರಸ್ತಾಪ ಮಾಡಲಾಗಿದೆ ಅಂತ ಮೊದಲೇ ತಿಳಿಸಿದ್ದೆ. ಹೆಬ್ಬೆರಳು ಅಗ್ನಿ, ತೋರು ಬೆರಳು ವಾಯು, ಮಧ್ಯ ಬೆರಳು ಆಕಾಶ, ಉಂಗುರ ಬೆರಳು ಭೂಮಿ, ಕಿರುಬೆರಳು ನೀರು. ಕೈಯಿಂದ ಊಟ ಮಾಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೆ ಬಹಳ ಪ್ರಯೋಜನ ಆಗುತ್ತೆ. ನಾವು ನಮ್ಮ ಕೈಗಳಿಂದ ಊಟವನ್ನ ತಿನ್ನುವಾಗ ನಮ್ಮ ಬೆರಳುಗಳು ಆಹಾರವನ್ನ ಸ್ಪರ್ಶಿಸುತ್ತೆ. ಅದು ದೇಹಕ್ಕೆ ಊಟ ಬರಲಿದೆ ಎಂಬ ಸಂಕೇತವನ್ನ ಕೊಡುತ್ತೆ. ಈ ಪ್ರಕ್ರಿಯೆ ಜೀರ್ಣಕಾರಿ ಕಿಣ್ವಗಳನ್ನ ಸಕ್ರಿಯಗೊಳಿಸುತ್ತೆ. ಊಟವನ್ನ ಜೀರ್ಣಿಸಿಕೊಳ್ಳಲು ಸುಲಭವಾಗುತ್ತೆ. ಇದು ಮಲಬದ್ಧತೆ, ಅಜೀರ್ಣ ಮತ್ತು ಅನಿಲದಂತಹ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ. ಆಯುರ್ವೇದದಲ್ಲಿ ಕೈಗಳಿಂದ ಊಟ ಮಾಡಿ ಅಂತ ಬಹಳ ಒತ್ತಿ ಹೇಳ್ತಾರೆ. ಯಾಕಂದ್ರೆ ಇದು ನೈಸರ್ಗಿಕವಾಗಿ ಜೀರ್ಣಕ್ರಿಯೆಯ ಪ್ರಕ್ರಿಯೆಯನ್ನ ಸುಧಾರಿಸಿಬಿಡುತ್ತೆ ಮತ್ತು ದೇಹವನ್ನ ಮೃದುವಾಗಿಸುತ್ತೆ. ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಕೈಗಳು ಸ್ವಾಭಾವಿಕವಾಗಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಹೊಂದಿದೆ. ಇದು ದೇಹದ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ನಾವು ನಮ್ಮ ಕೈಗಳಿಂದ ಊಟವನ್ನ ಸೇವಿಸಿದಾಗ ಆ ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ಹೊಟ್ಟೆಯನ್ನ ತಲುಪುತ್ತೆ. ಈ ಬ್ಯಾಕ್ಟೀರಿಯಾಗಳು ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ದೂರವಿಡಲು ಸಹಾಯ ಮಾಡುತ್ತೆ.
ಈ ಪ್ರಕ್ರಿಯೆಯಿಂದ ರೋಗ ನಿರೋಧಕ ಶಕ್ತಿ ಬಲವಾಗುತ್ತೆ ಮತ್ತು ದೇಹವನ್ನ ಸೋಂಕುಗಳಿಂದ ರಕ್ಷಣೆ ಮಾಡುತ್ತೆ. ಕೈಗಳನ್ನ ಸರಿಯಾಗಿ ತೊಳೆದ್ರೆ ಕೈಗಳಿಂದ ಊಟ ಮಾಡುವುದು ಸಂಪೂರ್ಣವಾಗಿ ಸುರಕ್ಷಿತ ಮತ್ತು ಆರೋಗ್ಯಕಾರಿ. ಕೈಗಳಿಂದ ಊಟ ಮಾಡೋದ್ರಿಂದ ಕೈ ಮತ್ತು ಬೆರಳುಗಳಿಗೆ ಮೃದುವಾಗಿ ವ್ಯಾಯಾಮ ದೊರೆಯುತ್ತೆ. ಇದು ದೇಹದಲ್ಲಿ ರಕ್ತ ಪರಿಚಲನೆಯನ್ನ ಸುಧಾರಿಸಿಬಿಡುತ್ತೆ. ಕೈ ಬೆರಳುಗಳ ಚಾಲನೆ ಸ್ನಾಯುಗಳನ್ನ ಬಲಪಡಿಸುತ್ತೆ ಮತ್ತು ಕೀಲುಗಳನ್ನ ನವ್ಯಗೊಳಿಸುತ್ತೆ. ಇದು ವಯಸ್ಸಾದವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಯಾಕಂದ್ರೆ ಇದು ಸಂಧಿವಾತದಂತಹ ಸಮಸ್ಯೆಗಳನ್ನ ದೂರವಿಡಲು ಸಹಾಯ ಮಾಡುತ್ತೆ. ಅಲ್ಲದೆ ನಿಮ್ಮ ಕೈಗಳಿಂದ ಊಟವನ್ನ ಮಾಡೋದ್ರಿಂದ ದೇಹದ ಸಣ್ಣ ಚಾಲನೆಗಳು ಹೆಚ್ಚಾಗುತ್ತೆ. ಇದು ದೈಹಿಕ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ನಮ್ಮ ಕೈಗಳಿಂದ ತಿನ್ನುವ ಮೂಲಕ ನಾವು ಊಟದ ತಾಪಮಾನವನ್ನ ಸುಲಭವಾಗಿ ತಿಳ್ಕೋಬಹುದು. ಇದು ತುಂಬಾ ಬಿಸಿಯಾದ ಅಥವಾ ತುಂಬಾ ತಣ್ಣಗಾದ ಊಟವನ್ನ ಸೇವಿಸೋದನ್ನ ತಪ್ಪಿಸಿಬಿಡುತ್ತೆ. ಇದು ಎದೆ ಉರಿ ಅಥವಾ ನಾಲಿಗೆ ಸುಡೋದು ಈ ರೀತಿಯ ಸಮಸ್ಯೆಗಳು ಕಾಣಬಹುದು. ನಮ್ಮ ಕೈಗಳಿಂದ ಒಂದೊಂದು ತುತ್ತು ತಿನ್ನುವ ಮೂಲಕ ನಾವು ತಿನ್ನುವ ಊಟದ ಪ್ರಮಾಣವನ್ನ ಸಹ ನಿಯಂತ್ರಿಸಬಹುದು. ಇದು ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆ ನಿಮ್ಮ ಕೈಗಳಿಂದ ತಿನ್ನುವುದರಿಂದ ನಿಧಾನ ಮತ್ತು ಪ್ರಜ್ಞಾಪೂರ್ವಕವಾಗಿ ಊಟವನ್ನ ಮಾಡಬಹುದು. ಇದು ಊಟವನ್ನ ರುಚಿ ಮತ್ತು ಆನಂದವನ್ನ ಹೆಚ್ಚಿಸುತ್ತೆ. ಆದ್ದರಿಂದಲೇ ನೀವು ಯಾವುದೇ ಊಟವನ್ನ ಚಮಚವನ್ನ ಬಿಟ್ಟು ಕೈಗಳನ್ನು ಉಪಯೋಗಿಸಿ ತಿಂದ್ರೆ ಅದರ ರುಚಿಯೇ ಬೇರೆ ರೀತಿ ಇರುತ್ತೆ ಮತ್ತು ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ತಿನ್ನಬಹುದು. ನಿಮ್ಮ ಕೈ ಬೆರಳುಗಳು ಸಹಾಯದಿಂದ ನೀವು ತೆಗೆದುಕೊಳ್ಳುವ ಆಹಾರ ನಿಮ್ಮ ದೇಹಕ್ಕೆ ಬಹಳಷ್ಟು ಖುಷಿಯನ್ನ ನೀಡುತ್ತೆ. ನಮ್ಮ ಕೈ ಬೆರಳುಗಳನ್ನ ಬಳಸಿ ಎಲ್ಲ ಆಲೋಚನೆಗಳನ್ನ ನಮ್ಮ ತಲೆಯಿಂದ ಸೈಡಿಗಿಟ್ಟು ಅಥವಾ ಬೇರೆ ಯಾವ ವಸ್ತುಗಳ ಮೇಲೆ ನಮ್ಮ ಗಮನ ಹರಿಸದೆ ಹೊಟ್ಟೆ ತುಂಬ ಊಟ ಮಾಡಿದ್ರೆ ದೇಹದ ಆರೋಗ್ಯ ದೀರ್ಘಕಾಲ ಉತ್ತಮವಾಗಿರುತ್ತೆ ಮತ್ತು ನಾವು ಸೇವಿಸಿದ ಆಹಾರ ಹೊಟ್ಟೆಯಲ್ಲಿ ಚೆನ್ನಾಗಿ ಜೀರ್ಣವಾಗಿ ಕೊಬ್ಬಿನ ಅಂಶ ಕರಗಿ ದೇಹದ ತೂಕ ಕೂಡ ಸ್ವಲ್ಪ ಮಟ್ಟಿಗೆ ಇಳಿಯುತ್ತೆ. ಬಹಳ ದೊಡ್ಡ ಅಧ್ಯಯನದ ಪ್ರಕಾರವೂ ಕೂಡ ಚಮಚದಿಂದ ಊಟ ಮಾಡಬಾರ್ದು. ಇದರಿಂದ ಡಯಾಬಿಟಿಸ್ ಟೈಪ್ ಟು ಬರಬಹುದಂತೆ. ಅದು ಹೇಗೆ ಅಂದ್ರೆ, ಮಧುಮೇಹ ಇರೋರು ಬಹಳಷ್ಟು ಜನ ಬಹಳ ಬೇಗನೆ ಊಟ ಮಾಡಿ ಮುಗಿಸ್ತಾರೆ, ಅದರಲ್ಲೂ ಕೂಡ ಚಮಚದ ಸಹಾಯದಿಂದ. ಇದರಿಂದ ದೇಹದಲ್ಲಿ ರಕ್ತದಲ್ಲಿ ಇರುವಂತಹ ಸಕ್ಕರೆ ಅಂಶ ಇಂಬ್ಯಾಲೆನ್ಸ್ ಆಗುತ್ತೆ, ಮಧುಮೇಹದ ಮಟ್ಟ ಇನ್ನಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕೈ ಬೆರಳುಗಳ ಸಹಾಯದಿಂದ ಊಟ ಮಾಡೋದ್ರಿಂದ ಸಕ್ಕರೆ ಅಂಶ ಮತ್ತು ಕಾರ್ಬೋಹೈಡ್ರೇಟ್ಸ್ಗಳ ಅಂಶ ಚೆನ್ನಾಗಿ ಜೀರ್ಣವಾಗಿ ದೇಹಕ್ಕೆ ಒಳ್ಳೆಯ ಆರೋಗ್ಯ ಒದಗಿಸುತ್ತೆ. ನಮ್ಮ ಕೈ ಬೆರಳುಗಳಿಂದ ನಾವು ಊಟ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಎಲ್ಲ ಶಕ್ತಿಗಳು ಒಮ್ಮೆಲೆ ಸಿಕ್ಕಂತಾಗಿ ನಮ್ಮ ಜೀವಶಕ್ತಿಯು ಸಕ್ರಿಯವಾಗಿ ಸಮತೋಲನವನ್ನ ಕಾಯ್ದುಕೊಂಡು ಆರೋಗ್ಯಕರ ಜೀವನವನ್ನ ನಮಗೆ ಕೊಡುತ್ತೆ. ಬಹಳ ಮುಖ್ಯವಾಗಿ ಕೈ ಬೆರಳುಗಳಿಂದ ತಿನ್ನೋದ್ರಿಂದ ನಮ್ಮ ಗಮನ ನಮ್ಮ ತಟ್ಟೆಯಲ್ಲಿರುವ ಊಟದ ಮೇಲೆ ಇರುತ್ತೆ. ನಾವು ತಿನ್ನುವ ಬಗೆ ಬಗೆಯ ಪಲ್ಯ, ಅನ್ನ, ಸಾಂಬಾರ್, ಚಿತ್ರಾನ್ನ, ಕೋಸಂಬರಿ ಇತ್ಯಾದಿಗಳು ನಮ್ಮ ಬಾಯಲ್ಲಿ ಹೋಗುತ್ತಿದ್ದಂತೆ ಅದರ ಸ್ವಾದವನ್ನ ಅನುಭವಿಸಲು ಸಹಾಯ ಮಾಡುತ್ತೆ ನಮ್ಮ ಮೆದುಳಿಗೆ. ಇದ್ರಿಂದ ನಾವು ತಿನ್ನುವ ಊಟ ಹೆಚ್ಚು ರುಚಿಕರವನ್ಸುತ್ತೆ ಮತ್ತು ನಮ್ಮ ದೇಹಕ್ಕೆ ಒಳ್ಳೆಯ ಪೋಷಕಾಂಶವನ್ನ ಸಿಗುವಂತೆ ಮಾಡುತ್ತೆ. ವೆಸ್ಟರ್ನ್ ಕಲ್ಚರ್ ಅಂತ ಜೀವನ ಶೈಲಿಯಲ್ಲಿ ಚಮಚ, ಫೋರ್ಕ್ ಬಳಕೆ ಹೆಚ್ಚಾಗ್ತಾ ಇದೆ. ಹೊರಗಿನ ಆಹಾರ, ಕಚೇರಿ ಸಂಸ್ಕೃತಿ ಮತ್ತು ಸಾಮಾಜಿಕ ಒತ್ತಡಗಳು ಕೈಯಿಂದ ಊಟ ಮಾಡುವ ಪದ್ಧತಿಯನ್ನ ನಿರ್ಲಕ್ಷ್ಯ ಮಾಡುವಂತೆ ಕಾರಣವಾಗ್ತಾ ಇದೆ. ಬಹಳಷ್ಟು ಜನ ಕೈಯಿಂದ ಊಟ ಮಾಡೋದು ಹಳೆಯ ಕಾಲದ ಆಚರಣೆಯಂತ ತಪ್ಪಾಗಿ ಭಾವಿಸ್ತಾರೆ. ಆದ್ರೆ ಇದು ವೈಜ್ಞಾನಿಕವಾಗಿದೆ. ಒಂದು ನೆನ್ಪಿಟ್ಕೊಳ್ಳಿ, ಚಮಚದಿಂದ ಊಟ ಮಾಡುವಾಗ ಯಾವುದೇ ರೀತಿಯ ನೈಸರ್ಗಿಕ ಪ್ರಕ್ರಿಯೆ ಸಂಭವಿಸೋದಿಲ್ಲ. ನಾವು ಏನನ್ನ ತಿಂತಾ ಇದ್ದೀವಿ ಅಂತ ಮೆದುಳಿಗೆ ಬೇಗ ಸಿಗ್ನಲ್ ಹೋಗೋದಿಲ್ಲ. ಹಾಗಾಗಿ ಜೀರ್ಣಕ್ರಿಯೆ ಕೂಡ ನಿಧಾನವಾಗಿ ಬಿಡುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಹೇಳ್ಬಿಡ್ತೀನಿ. ಊಟ ಮಾಡುವಾಗ ಎಲ್ಲಾ ಬೆರಳುಗಳು ಒಂದು ಮುದ್ರಾಕಾರವನ್ನ ಪಡೆಯುತ್ತೆ. ಇದನ್ನ ರಮಣವಾಯು ಮುದ್ರಾ ಅಂತ ಕರೀತಾರೆ. ಈ ಮುದ್ರೆಯು ನಮ್ಮ ದೇಹದಲ್ಲಿ ಕಾಣಿಸಿಕೊಳ್ಳುವ ಹಲವಾರು ಕಾಯಿಲೆಗಳಿಗೆ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತೆ. ಅಷ್ಟೇ ಅಲ್ಲ, ಜೀರ್ಣಕ್ರಿಯೆ ಮತ್ತು ಕರುಳಿನ ಆರೋಗ್ಯವನ್ನ ಸುಧಾರಿಸುತ್ತೆ. ಕೈಯಿಂದ ಊಟ ಮಾಡುವಾಗ ಬೆರಳುಗಳು ಆಹಾರವನ್ನ ಬಾಯೊಳಕ್ಕೆ ಇಡಲು ಒಳಗಡೆ ಬಾಗುತ್ತೆ. ಇದು ಯೋಗದ ಒಂದು ಮುದ್ರೆಯ ಭಂಗಿ ಎಂದು ಹೋಲಿಸಲಾಗುತ್ತೆ. ಇದು ಪ್ರಾಣಶಕ್ತಿಯ ಸಮತೋಲನವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ನಮ್ಮ ಸಂಪ್ರದಾಯದಲ್ಲಿ ಆಹಾರವನ್ನ ದೇವರೆಂದು ಅಂದ್ರೆ ಅನ್ನಪೂರ್ಣೇಶ್ವರಿ ಸ್ವರೂಪ ಅಂತ ಪೂಜಿಸಲಾಗುತ್ತೆ. ಕೈಗಳಿಂದ ಊಟ ಮಾಡೋದು ಆಹಾರಕ್ಕೆ ನಾವು ನೀಡುವಂತಹ ಗೌರವ ಮತ್ತು ವಿನಯವನ್ನ ಸೂಚಿಸುತ್ತೆ.
ನಾವು ಭಾರತೀಯರು ಸಿಕ್ಕಾಪಟ್ಟೆ ಜಾಣರು ಅಂತ ನನ್ಗಂತೂ ಅನ್ಸುತ್ತಪ್ಪ. ಯಾಕಂದ್ರೆ ನಾವು ಹೇಗೆ ಊಟ ಮಾಡ್ಬೇಕು, ಹೇಗ್ ಕುತ್ಕೊಂಡು ಊಟ ಮಾಡಿದ್ರೆ ಮನಸ್ಸಿಗೆ ದೇಹಕ್ಕೆ ಸಂತೋಷ ಸಿಗುತ್ತೆ ಅಂತ ಕಂಡ್ಕೊಂಡ್ಬಿಟ್ಟಿದೀವಿ. ಊಟದಲ್ಲಿ ಸಿಗುವಂತಹ ನೆಮ್ಮದಿ ಎಲ್ಲೂ ಸಿಗೋದಿಲ್ಲ ಅಂತ ದೊಡ್ಡೋರು ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ. ಎಷ್ಟಿದ್ರು ಏನ್ ಪ್ರಯೋಜನ, ಊಟನೇ ಸಮಾಧಾನವಾಗಿ ಮಾಡದೇ ಇದ್ರೆ ಎಲ್ಲಾನು ವ್ಯರ್ಥನೆ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.